ಮಂತ್ರಿ ಆಗ್ಲಿ, ಶಾಸಕರಾಗ್ಲಿ, ಚುನಾಯಿತ ಪ್ರತಿನಿಧಿ ಇರ್ಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ಯಾರು ತಪ್ಪು ಮಾಡ್ತಾರೆ, ಯಾರು ಕಾನೂನು ವಿರುದ್ಧ ಹೋಗ್ತಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಯಾರು ಕೂಡ ಅಷ್ಟೇ, ಇದೊಂದು ಸಂದೇಶ, ಎಲ್ಲರಿಗೂ ಒಂದು ಸಂದೇಶ. Law will take its own course of action. ಒಂದು ಕೋರ್ಟಿನ ಏನ್ ತೀರ್ಪಿಗೆ ಎಲ್ಲರೂ ಬಾಗಬೇಕು. ಯಾರು ಅವರು ಮಂತ್ರಿ ಆಗ್ಲಿ, ಶಾಸಕರಾಗ್ಲಿ, ಚುನಾಯಿತ ಪ್ರತಿನಿಧಿ ಇರ್ಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ಅದರಲ್ಲಿ ಯಾವ ಪಕ್ಷ ಅಂತ ಪಕ್ಷ ಭೇದ ಅಥವಾ ಕಾಂಗ್ರೆಸ್, BJP, ದಳ, ಕಮ್ಯುನಿಸ್ಟ್ ಅಂತ ಅಲ್ಲ. ಯಾರು ತಪ್ಪು ಮಾಡ್ತಾರೆ, ಯಾರು ಕಾನೂನು ವಿರುದ್ಧ ಹೋಗ್ತಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಯಾರು ಕೂಡ ಅಷ್ಟೇ, ಇದೊಂದು ಸಂದೇಶ, ಎಲ್ಲರಿಗೂ ಒಂದು ಸಂದೇಶ. ಯಾರೇ ದೊಡ್ಡವರು ಇರಲಿ, ಯಾರೇ ಸಣ್ಣವರು ಇರಲಿ, ಶ್ರೀಮಂತರು ಇರಲಿ, ಬಡವರು ಇರಲಿ, ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಇದೇ ಒಂದು ಸಂದೇಶ ಈ ಪ್ರಜ್ವಲ್ ರೇವಣ್ಣ ವಿಚಾರ. ಈ ವಿಚಾರಕ್ಕೆ ಸಂಪೂರ್ಣ ಡಿಫ್ರೆನ್ಸ್ ಇದೆ. ಅದರಿಂದ ಯಾರು ಚುನಾವಣೆ ಪ್ರತಿಯೊಂದು ಕೂಡ ನಾವು ಚುನಾವಣೆ ದೃಷ್ಟಿ ಇಟ್ಕೊಂಡು ನೋಡ್ತಾ ಇಲ್ಲ. ನಾವು ತಪ್ಪು ಸರಿ ಬಗ್ಗೆ ನಾವು ಮಾತಾಡ್ತೀವಿ. ತಪ್ಪು ಮಾಡಿದ್ದಾರೆ, ಶಿಕ್ಷೆ ಕೊಟ್ಟಿದ್ದಾರೆ. ಅದೇ ಹೇಳಿ ಲಾ ಯಾರು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅದೇ ಹೇಳಿದೆ, ಶ್ರೀಮಂತರು ಇರಲಿ, ಬಡವರು ಇರಲಿ, ರಾಜಕಾರಣಿಗಳಿರಲಿ, ಜನಸಾಮಾನ್ಯರು ಇರಲಿ, ಯಾರು ಶಿಕ್ಷೆ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಉಪ್ಪು ಕುಡಿದು ಅನ್ನೋ ನೀರು ಕುಡಿಲೇಬೇಕು. ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು. ಅದೇ ಒಂದು ಕಾನೂನಿನ ನ್ಯಾಯ. ಪ್ರತಿಯೊಬ್ಬರಿಗೂ ನ್ಯಾಯದ ಇದೆ. ಕೊನೆಗೆ ಏನು ಹೇಳ್ತಾರೆ, ಯಾವ ಜಗಳ ಆದ್ರೂ ಕೂಡ "I will see you in the court of law" ಅಂತ ಹೇಳ್ತಾರೆ. ಇವತ್ತು ಕೂಡ ಜನರಿಗೆ ಆ ಕೋರ್ಟ್ಗಳ ಮೇಲೆ ವಿಶ್ವಾಸ ಇದೆ. ಇವತ್ತು ಕೂಡ ಯಾವುದೇ ಸಣ್ಣ ಪುಟ್ಟ ವಿಚಾರ ಆಗಲಿ, ನಾನು ನಿನ್ನ ಕೋರ್ಟಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಿ ಎಕ್ಸಿಕ್ಯೂಟಿವ್ ಫೇಲ್ ಆಗ್ತಾರೆ, ಎಲ್ಲಿ ಬೇರೆ ಫೇಲ್ ಆಗ್ತಾರೆ, ಅಂತಿಮವಾಗಿ ಕೋರ್ಟ್ ಅಂತ ಹೇಳ್ತಾರಲ್ಲ, ಅದೇ ಒಂದು ಜನರು ಇವತ್ತು ಕೂಡ ಜನರಿಗೆ ಕೋರ್ಟ್ ಮೇಲೆ ವಿಶ್ವಾಸ ಇದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೋರ್ಟಿನ ಏನು ವಿಚಾರಗಳನ್ನ ಏನು ಹೇಳ್ತಾರೆ ಅದು ಒಂದು ಮುಂದೆ ಒಂದು ಜನರಿಗೆ ಒಂದು ಪಾಠ ಅಂತ ಹೇಳಂತಹ ಒಂದು ಸಂದೇಶ ಕೂಡ ನಾವು ಹೇಳಬೇಕಾಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.